ಬಳ್ಳಾರಿ ಎಸ್ಪಿ ಪವನ್ ನೆಜ್ಜೂರು ಅಮಾನತು ಹಿಂಪಡೆಯುವಂತೆ ಒತ್ತಾಯಿಸಿ ಚಿತ್ರದುರ್ಗದ ಎಸ್ಪಿ ಕಚೇರಿ ಬಳಿ ಕರುನಾಡ ವಿಜಯ ಸೇನೆ ವತಿಯಿಂದ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸಲಾಯಿತು. ಇನ್ನು ಬಳ್ಳಾರಿ ಎಸ್ಪಿ ಪವನ್ ನೆಜ್ಜೂರ್ ಅಮಾನತು ಆದೇಶ ಹಿಂಪಡೆಯುವಂತೆ ಆಗ್ರಹ ಮಾಡಿದ್ದಾರೆ. ಇನ್ನು ಬಳ್ಳಾರಿ ಘಟನೆ ವೇಳೆ ಪವನ್ ನೆಜ್ಜೂರನ್ನು ರಾಜ್ಯ ಸರ್ಕಾರ ಕೇವಲ 36 ಗಂಟೆಯೊಳಗೆ ಅಮಾನತು ಮಾಡಿದೆ. ಇನ್ನು ಪವನ್ ನೆಜ್ಜೂರು ಅಮಾನತು ಇದು ಇಲಾಖೆ ಮೇಲೆ ಗೂಬೆ ಕೂರಿಸುವ ತಂತ್ರ ಎಂದು ಕರುನಾಡ ವಿಜಯ ಸೇನೆ ಆರೋಪಿಸಿದೆ. ಇನ್ನು ಅಮಾನತು ಹಿಂಪಡೆದು ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಕರುನಾಡ ವಿಜಯ ಸೇನೆ ಆಗ್ರಹ ಮಾಡಿದೆ. ರಾಜ್ಯ ಸರ್ಕಾರ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದು, ಪ್ರತಿಭಟನೆ ಮೂಲಕ ಡಿವೈಎಸ್ಪಿ ದಿನಕರ್ ಅವರಿಗೆ ಮನವಿ ಕೂಡ ಸಲ್ಲಿಕೆ ಮಾಡಿದ್ದಾರೆ.
ರಾಜ್ಯಾಧ್ಯಕ್ಷರಾದ ಎಚ್.ಎನ್. ದೀಪಕ್ ಅಣ್ಣನವರಿಗೆ, ಜಿಲ್ಲಾ ಉಸ್ತುವಾರಿಗಳು ರಾಜ್ಯ ಉಪಾಧ್ಯಕ್ಷ ಸಚಿಣ್ಣನವರಿಗೆ, ಬಳ್ಳಾರಿ ಎಸ್ಪಿ ಪವನ್ ಸರ್ ಅವರ ಅಮಾನತನ್ನು ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು,
ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು.
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು. ಪೊಲೀಸರಿಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಪೊಲೀಸರಿಗಾಗಿ ಹೋರಾಟ.
ಬಳ್ಳಾರಿ ಎಸ್ಪಿ ಪವನ್ ಸರ್ ಅವರ ಅಮಾನತನ್ನು ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು,
ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು.
ಮತ್ತು ಮುಖ್ಯಮಂತ್ರಿಗಳು ಇಂತಹ ಘಟನೆಗಳನ್ನು ಮರುಕಳಿಸದಂತೆ ಕ್ರಮ ಕೈಗೊಳ್ಳುವುದರ ಜೊತೆಗೆ ಇಂತಹ ಘಟನೆಗಳಲ್ಲಿ ಇದ್ದರೂ ಇಂತಹ ಘಟನೆಗಳಿಗೆ ಉತ್ತೇಜನ ಪ್ರೇರಣೆ ನೀಡುವವರ ಮೇಲೆ ಕಟ್ಟುನಿಟ್ಟಿನ ಕ್ರಮ. ಏನು ಕರ್ನಾಟಕ ರಾಜ್ಯದಲ್ಲಿ ಹೊಸ ವರ್ಷ ಏನು ಬಂತು ಅನ್ನೋ ಸಂದರ್ಭದಲ್ಲೇ ಬಳ್ಳಾರಿಯಲ್ಲಿ ರಾಜಕಾರಣಿಗಳ ಕೆಸರುಗುದ್ದಾಟದಲ್ಲಿ ಒಬ್ಬ ಅಮಾಯಕ ನಿಷ್ಠಾವಂತ ಬಳ್ಳಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಆದಂತಹ ಪವನ್ ನೆಜ್ಜೂರವರನ್ನು ಅಮಾನತು ಮಾಡಿರ್ತಕ್ಕಂಥದ್ದು ಖಂಡನೀಯ. ಇದು ನಿಜವಾಗ್ಲೂ ಏನು ಅವರ ಅಧಿಕಾರ ಕರ್ತವ್ಯವನ್ನು ಅಧಿಕಾರವನ್ನು ವಹಿಸಿಕೊಂಡು ಕೇವಲ 32 ಗಂಟೆಯಲ್ಲಿ ತಡ ಬುಡ ಇನ್ನೂ ಕೂಡ ಗೊತ್ತಿರಲ್ಲ. ಅವರು IPS ಆಗಿದ್ದಾಗಿಂದನೂ ಕೂಡ ನಾನ್ ಎಕ್ಸಿಕ್ಯೂಟಿವ್ ಡ್ಯೂಟಿನೇ ಮಾಡಿರ್ತಕ್ಕಂಥವ್ರು. ಎಕ್ಸಿಕ್ಯೂಟಿವ್ ಡ್ಯೂಟಿನ ಈಗ ಅಷ್ಟೇ ಇನ್ನೂ ರಿಪೋರ್ಟ್ ಮಾಡ್ಕೊಂಡ್ರಂಥ ಸಂದರ್ಭದಲ್ಲಿ ಏನು ಇವತ್ತು ರಾಜಕಾರಣಿಗಳ ಕೋಪಕ್ಕೆ, ರಾಜಕಾರಣಿಗಳ ಕಿತ್ತಾಟಕ್ಕೆ ಇವರನ್ನು ಬಲಿ ಪಡೆದಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳು ಖಂಡನೀಯ. ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ಈ ಕೂಡಲೇ ಒಬ್ಬ IPS ಅಧಿಕಾರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಅಪಮಾನ ಮಾಡಿರ್ತಕ್ಕಂಥದ್ದು, ಅಮಾನತು ಮಾಡಿರ್ತಕ್ಕಂಥದ್ದು ರಾಜ್ಯದ ಜನತೆಗೆ ಸಾಕಷ್ಟು ನೋವು ತಿಂದಿದೆ. ಎಲ್ಲದಕ್ಕೂ ಕೂಡ ಪೊಲೀಸರನ್ನ ಹೊಣೆ ಮಾಡೋದಲ್ಲ. ಈಗಾಗಲೇ ಕೆಲವು ಸುದ್ದಿಗಳಲ್ಲಿ ಒಬ್ಬ IPS ಅಧಿಕಾರಿ ಆತ್ಮಹತ್ಯೆಗೆ ಯತ್ನ ಮಾಡ್ಕೊಂಡಿದ್ದಾರೆ ಅಂತಂದರೆ ಅವರು ಎಷ್ಟು ಮನಸ್ಸಿಗೆ ನೋವಾಗಿರಬೇಕು. ಮಾತ್ರೆಯನ್ನು ಸೇವನೆ ಮಾಡಿರ್ಕೊಂಡಿರೋದು ಸಮೇತ ಅದು ಸತ್ಯ ಇದೆ. ಹಾಗಾಗಿ ರಾಜ್ಯದ ಜನತೆ ಈಗಾಗಲೇ ಏನು ಉಗುಳುತ್ತಾ ಇದ್ದಾರೆ ಆ ಸರ್ಕಾರಕ್ಕೆ ಈ ಕೂಡಲೇ ಇವರನ್ನು ಅಮಾನತನ್ನು ಹಿಂಪಡೆದು, ನೀವು ಅಲ್ಲ ಸ್ವಾಮಿ, ನಾವು ನೇರವಾಗಿ ಕೇಳ್ತೀವಿ, ತಾವು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲು ತುಳಿದಕ್ಕೆ ಅಷ್ಟೊಂದು ಜನ ಸತ್ರಲ್ಲ, ಯಾವ ಮಂತ್ರಿನ ಯಾವ ಶಾಸಕರನ್ನು ನಿಮ್ಮನ್ನೇ ತಲೆದಂಡ ಏನಾನ ಮಾಡ್ಕೊಂಡ್ರೆ ಮುಖ್ಯಮಂತ್ರಿಗಳೇ? ಇದಕ್ಕೆಲ್ಲ ನೇರ ಹೊಣೆ ಸರ್ಕಾರ ಆಗಿರುತ್ತೆ, ರಾಜಕಾರಣಿಗಳಾಗಿರ್ತಾರೆ. ಗುಂಡು ಹಾರಿಸಿದಂಥ ವ್ಯಕ್ತಿನ ಬಂಧನ ಮಾಡ್ದಲೇ ಇರತಕ್ಕಂಥದ್ದು ಆ ಕ್ಷಣಕ್ಕೆ ಅದನ್ನು ಜನರಿಗೆ ದಿಕ್ತಪ್ಪಿಸ್ಲಿಕ್ಕೋಸ್ಕರ ಒಬ್ಬ IPS ಅಧಿಕಾರಿನ ಅಮಾನತು ಮಾಡಿರೋದು ಖಂಡನೀಯ.